ಯೂರಿಯಾ ಬದಲಾಗಿ ಅವರ ಕಾಂಪ್ಲೆಕ್ಸ್ ನ ಹೆಚ್ಚಾಗಿ ಪರ್ಯಾಯ ಉಪಯೋಗಿಸ್ಬೇಕು ಹೇಳಿ ನಾವು ಸಾಕಷ್ಟು ಪ್ರಚಾರ ಮಾಡಿದ್ದೀವಿ ನಂಬರ್ ಒನ್ ಎರಡನೇದು ಜೈವಿಕ ಗೊಬ್ಬರವನ್ನ ಯಥೇಚ್ಛವಾಗಿ ಬಳಸಬೇಕು ಅಂತ ಪರ್ಯಾಯವಾಗಿ ಅದನ್ನು ಕೂಡ ನಾವು ಮಾಡಿದ್ದೇವೆ ನಿನ್ನೆವರೆಗೂ ನಾನು ರಿವ್ಯೂ ಮಾಡಿದಾಗ ಯಾವುದೇ ರೀತಿ ರಸಗೊಬ್ಬರ ಆಗಲಿ ಅಥವಾ ಮೇವಿನ ಕೊರತೆ ನಮ್ಮ ಜಿಲ್ಲೆಯಲ್ಲಿ ಸದ್ಯಕ್ಕಿಲ್ಲ ಕಂಪ್ಲೇಂಟ್ ಬಂದಿಲ್ಲ ನಮ್ಮ ಅಧಿಕಾರಿಗಳಿಗೆ ನಿನ್ನೆ ಕೂಡ ಹೇಳಿದ್ದೀನಿ ಎಲ್ಲರೂ ಆ ಫೀಲ್ಡ್ ಅಲ್ಲಿ ಇರಬೇಕು ಮತ್ತೆ ನಿನ್ನೆ ಆ ಡೀಲರ್ಸ್ ಕೂಡ ಕರೆಸಿದ್ದೀನಿ ಡೀಲರ್ಸು ಭಾಗವಹಿಸಿದ್ರು ಮೀಟಿಂಗ್ ನಲ್ಲಿ ಹಾಗಾಗಿ ಆ ರೀತಿ ಯಾವುದೇ ಕಂಪ್ಲೇಂಟ್ ಬಂದ್ರೆ ಮುಗಾದಿಂದ ಕ್ರಮ ತಗೋತಿವಿ ಸ್ಪೆಸಿಫಿಕ್ ದೂರ್ ಕೊಟ್ರೆ ಡೆಫಿನೆಟ್ ಆಗಿ ಇಂಥ ಸಮಯದಲ್ಲಿ ನಾವು ಬಹಳ ಕಟ್ಟುನಿಟ್ಟಿನ ಕ್ರಮ ತಗೋತೀವಿ ಇದುವರೆಗೆ ಬಂದಿಲ್ಲ ಇದುವರೆಗೆ ಯಾವುದೇ ದೂರ ಬಂದಿಲ್ಲ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅದನ್ನ ಆಮೇಲೆ ಹ್ಯಾಂಡ್ ಓವರ್ ಮಾಡಿದ್ರು ನನ್ನ ಕೋರ್ಟಲ್ಲಿ ಕೇಸ್ ಇತ್ತು ಈಗ ಆ ರೀತಿ ಅದಾದ್ಮೇಲೆ ಒಂದೇ ಒಂದು ಪ್ರಕರಣ ಮತ್ ಯಾವುದೂ ಗಮನಕ್ಕೆ ಬಂದಿಲ್ಲ ಸರ್ಪ್ರೈಸ್ ವಿಸಿಟ್ಸ್ ಮಾಡಕ್ಕೆ ಕೇಳಿದ್ದೀನಿ ಆಮೇಲೆ ಯಾವುದೇ ಕಾರಣಕ್ಕೂ ಆ ನಿಮಗೆ ಈ ಹೋರ್ಡಿಂಗ್ ಮಾಡ್ತಾರಲ್ಲ ಅನಧಿಕೃತವಾಗಿ ಬಚ್ಚಿಡುವಂತ ಕೆಲಸ ಮಾಡೋದಾಗ್ಲಿ ಅಥವಾ ಆರ್ಟಿಫಿಷಿಯಲ್ ಡಿಮಾಂಡ್ ಕ್ರಿಯೇಟ್ ಮಾಡುವಂಥದ್ದು ಸಮುದಾಯವನ್ನ ನೀವು ಜಾಗೃತಗೊಳಿಸಿಬಿಟ್ಟು ಪರ್ಯಾಯವಾಗಿ ಅವರು ಕಾಂಪ್ಲೆಕ್ಸ್ ಕೊಟ್ಟೋಗ್ಬಿಟ್ರೆ ಮತ್ತು ಪರ್ಯಾಯವಾಗಿ ಜೈವಿಕ ಗೊಬ್ಬರಕ್ಕೆ ಹೋಗ್ಬಿಟ್ರೆ ಆಗ ಈ ರೀತಿ ಗೊಬ್ಬರಗಳಿಗೆ ಅವರು ಹೆಚ್ಚು ಡಿಪೆಂಡೆನ್ಸಿ ಆಗೋದನ್ನ ಕಡಿಮೆ ಮಾಡ್ಬೋದು ಅದು ನಮ್ಮ ಜಿಲ್ಲೆನಲ್ಲಿ ಮಾಡಿದ್ದೀವಿ ಅಂತ ನಾನು ಹೇಳ್ತಾ ಇದ್ದೀನಿ ಬಹಳ ಪ್ರಜ್ಞಾವಂತರು ಮತ್ತು ಪ್ರಬುದ್ಧರು ಇರೋದ್ರಿಂದ ಪೂರ್ವ ಮುಂಚಿತವಾಗಿಯೇ ಪೂರ್ವ ಯೋಜಿತವಾಗಿ ಅವ್ರು ಸಾಕಷ್ಟು ತಯಾರಿ ಮಾಡ್ಕೊಂಡಿದ್ದಾರೆ ಈಗ ನಾವು ಬಿತ್ತನೆ ಶುರು ಮಾಡಿದ್ದು ಮೊನ್ನೆ ಆಯ್ತು ಯಾವುದು ನಾವು ರಾಗಿ ಮಾತ್ರ ಹೆಚ್ಚು ಬಿತ್ತನೆ ಮಾಡ್ತೀವಿ ಈಗ ಆ ಜುಲೈ ತಿಂಗಳು ಈಗ ನಾವಿದ್ದೀವಲ್ವಾ ಜುಲೈ ತಿಂಗಳು ಜೂನ್ ತಿಂಗಳಲ್ಲಿ ನಮ್ಗೆ ಮಳೆ ಕೊಡ್ತೇ ಇದೆ ವಾಡಿಕೆ ಅಷ್ಟು ಮಳೆ ಬಂದಿಲ್ಲ ಬಟ್ ಜನವರಿಯಿಂದ ಇಲ್ಲಿವರೆಗೆ ತಕೊಂಡ್ರೆ ಮಳೆ ಪ್ರಮಾಣ ಜಾಸ್ತಿ ಇದೆ ಅಂದ್ರೆ ನಿಮಗೆ ಗೊತ್ತು ಮೇ ತಿಂಗಳಲ್ಲಿ ನಮಗೆ ಅತಿಯಾಗಿ ಮಳೆ ಬಂತು ಮೇ ತಿಂಗಳ ಲೆಕ್ಕ ತಗೊಂಡಾಗ ಜನವರಿಯಿಂದ ಈ ನಿನ್ನೆ